ನಾನು ಕೂಡ ಹಲವು ಬಾರಿ ಇಲ್ಲಿ ಬಂದಿದ್ದೇನೆ. ತಾಯಿಯ ಆಶೀರ್ವಾದಕ್ಕೆ 23 ಚುನಾವಣೆ ಆದ್ಮೇಲೆ ನಾನು ಬಂದ್ಮೇಲೆ ತಾಯಿ ದೊಡ್ಡಮ್ಮನೇ ನಮ್ಮ ಸುರೇಶ್ ಸ್ವಾಮಿಗಳ ಮುಖಾಂತರ ಹೇಳಿಸಿದ್ರು ಅವರು, ಯಾವ್ದು ಏನೇ ಆದ್ರೂ ಕೂಡ ಸಣ್ಣದೋದ್ರೂ ಪರವಾಗಿಲ್ಲ, ದೊಡ್ಡದ್ರಲ್ಲಿ ನೀವು ಗೆದ್ದೇ ಗೆಲ್ತೀರಿ, ನಿಮಗೆ ಟಿಕೆಟು, ನೀವು ಗೆದ್ದೇ ಗೆಲ್ತೀರಿ ಅಂತ ಹೇಳಿದ್ರು.
ಅಲಾಸ್ತಿಮ್ಮನಹಳ್ಳಿ ಗ್ರಾಮದ ಕುಲದೇವತೆ ದೊಡ್ಡಮ್ಮ ತಾಯಿ ಆಂಜನೇಯ ಸ್ವಾಮಿ ಸಪ್ಪಲಮ್ಮ ತಾಯಿಯ 41ನೇ ವರ್ಷದ ಜಾತ್ರಾ ಮಹೋತ್ಸವ ಜನಸಾಗರದ ನಡುವೆ ಬುಧವಾರ ವೈಭವದಿಂದ ನಡೆಯಿತು. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವ ಪೋಶೆಟ್ಟಿಹಳ್ಳಿ ಪಂಚಾಯಿತಿ ಮಂಚೇನಹಳ್ಳಿ ತಾಲೂಕಿನ ಅಲಾಸ್ತಿಮ್ಮನಹಳ್ಳಿ ಗ್ರಾಮದ ಕುಲದೇವತೆಯಾದ ದೊಡ್ಡಮ್ಮ ತಾಯಿಯ 41ನೇ ಜಾತ್ರಾ ಮಹೋತ್ಸವದ ಪ್ರಯುಕ್ತ ದೇವಾಲಯವನ್ನು ತಳಿರು ತೋರಣ ಸಹಿತ ನಾನಾ ಬಗೆಯ ಹೂಗಳಿಂದ ಅಲಂಕಾರ ಮಾಡಲಾಗಿದ್ದು, ಇಡೀ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ದೊಡ್ಡಮ್ಮ ತಾಯಿ ಮೂಲ ದೇವರು ಸಪ್ಪಲಮ್ಮ ಆಂಜನೇಯ ಸ್ವಾಮಿಯ ಉತ್ಸವ ಮೂರ್ತಿಗಳನ್ನು ತೋಮಾಲೆಗಳಿಂದ ಅಲಂಕಾರ ಮಾಡಲಾಗಿತ್ತು. ಪ್ರತಿ ವರ್ಷ ಜನವರಿ 19ರಂದು ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಲಕ್ಷಾಂತರ ಮಂದಿ ಭಾಗಿಯಾಗಿ ಹರಕೆ ತೀರಿಸಿ ದೇವಿಯ ಕೃಪೆಗೆ ಪಾತ್ರವಾಗುವುದು ನಡೆದುಕೊಂಡು ಬಂದಿರುವ ಪ್ರತೀತಿ. ಶಕ್ತಿ ದೇವತೆಯಾದ ದೊಡ್ಡಮ್ಮ ತಾಯಿ ಧರ್ಮದರ್ಶಿ ಸುರೇಶ ಸ್ವಾಮಿಯ ಮೈದುಂಬುವ ಮೂಲಕ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಬಂದಿರುವುದು ಇಲ್ಲಿನ ವಿಶೇಷವಾಗಿದೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿ ಸಾವಿರಾರು ಜನರು ಬಂದು ಪೂಜೆ ಸಲ್ಲಿಸುತ್ತಿರುವುದೇ ಇದೊಂದು ಶಕ್ತಿ ಕೇಂದ್ರ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ.
2017ರಲ್ಲಿ ಗರ್ಭಗುಡಿಗೆ ನಾವು ಪ್ರಾರ್ಥನೆ ಮಾಡಿಕೊಂಡು ಭಕ್ತರೆಲ್ಲ ಸೇರಿ ಒಂದು ಕಲ್ಲುಗಳ ಗರ್ಭಗುಡಿ ಕಲ್ಲನ್ನು ಸೃಷ್ಟಿ ಮಾಡಿದ್ವಿ. ಅದರಂತೆಯೇ ತಾಯಿ ಆ ಮೊದಲನೇ ವರ್ಷ 2018ಕ್ಕೆ 21 ಮರಿ ಆಹಾರ ತೊಗೊಂಡ್ಲು, ನಮ್ಮ ಊಟಕ್ಕೆ ಕೊಟ್ಟವಳೆ. ಮತ್ತು ಅದಾದ ನಂತರ 2019ಕ್ಕೆ 37, 2020ಕ್ಕೆ 50 ಚಿಲ್ಲರೆ, 2021ಕ್ಕೆ 80 ಚಿಲ್ಲರೆ, 2022ಕ್ಕೆ ತಿರುಮತ್ತೆ 80 ಚಿಲ್ಲರೆ, ಇದೇ ಥರ ಮಾಡ್ಕೊಂಬಂದು ಈಗ ಇವತ್ತು 175 ಮರಿ ಆ ಮಹಾತಾಯಿ ಆಹಾರ ತೊಗೊಂಡು ನಮ್ಮ ನಿಮ್ಮೆಲ್ಲರಿಗೂ ಒಂದು ಅನುಕೂಲ ಮಾಡಿಕೊಟ್ಟು ಊಟಕ್ಕೆ ದಾರಿ ಮಾಡಿಕೊಟ್ಟು, ನಿನ್ನೆ ಮೊನ್ನೆಲ್ಲ ಅವ್ರ ಅಣ್ಣಂಗೆ ಏನು ಬೇಕಾಗಿತ್ತೋ ಆಂಜನೇಯ ಸ್ವಾಮಿ ಕುಳಿದವ್ರಿಗೆ ಒಂದು ಅಭಿಷೇಕ ಗಂಜಿ ಪೂಜೆ ಎಲ್ಲ ಮಾಡಿಸಲು ತಾಯಿನೇ. ಆ ಮಹಾತಾಯಿ ದಯದಿಂದ ಎಲ್ಲ ಸಾಗರವೂ ಆಗಿದೆ. ಗ್ರಾಮವೇ ಈ ಗ್ರಾಮದ ಹೆಸರು ಯಾರಿಗೂ ಗೊತ್ತಿಲ್ಲ.
ಇದುವರೆಗೂ ಯಾರಿಗೂ ಗೊತ್ತಾಗ್ತಾನೂ ಇಲ್ಲ ಅಂಥ ಪುಣ್ಯಕ್ಷೇತ್ರ ಇದು. ಈಗಾಗಲೇ ತಾಯಿ ದೊಡ್ಡಮ್ಮ ಬಸ್ ಸ್ಟಾಪ್ ಅಂತ ಬರ್ತಾ ಇದೆ. ಎಲ್ಲ ಚಾನಲಲ್ಲಿ ಇರ್ಬೋದು, ಎಲ್ಲ ಗೂಗಲಲ್ಲಿ ಆಗ್ಬೋದು, ದೊಡ್ಡಮ್ಮ ಗುಡಿ ಅಂತ ಗೂಗಲಲ್ಲಿ ಬರುತ್ತೆ ಹೊರತು ನಮ್ಮೂರ ಹೆಸರು ಹಾಕಿದ್ರೆ ಬರೋದಿಲ್ಲ. ಅಷ್ಟು ಸತ್ಯಧರ್ಮದಂತೆ ನಡೀತಾ ಇದ್ದಾಳೆ.
ದೊಡ್ಡಮ್ಮ ತಾಯಿಯ ಸನ್ನಿಧಿಯಲ್ಲಿ ಬುಧವಾರ ನಡೆದ ಜಾತ್ರಾ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ಅನ್ನದಾನವು ಬೆಳಗ್ಗೆ 8ರಿಂದ ರಾತ್ರಿ 8ರ ತನಕ ನಡೆಸಿದ್ದು, ಸುಮಾರು 2 ಲಕ್ಷಕ್ಕೂ ಹೆಚ್ಚು ಜನ ಪ್ರಸಾದ ಸೇವಿಸಿದ್ದಾರೆ. ಇದೆಲ್ಲ ಭಕ್ತರ ನೆರವಿನಿಂದಲೇ ನಡೆದಿದೆ. ಮೈ ಮೇಲೆ ಆವಾಹನವಾಗುವುದನ್ನು ನಾನು ಕೂಡ ನಂಬುವುದಿಲ್ಲ. ಆದರೆ ನಮ್ಮ ಬಾಯಿಂದ ತಾಯಿ ನುಡಿಸುವ ಒಂದೊಂದು ಮಾತು ನಿಜವಾಗುತ್ತಿರುವುದನ್ನು ನಂಬದೆ ಬಿಡಲಾಗುವುದಿಲ್ಲ ಎನ್ನುವುದು ಧರ್ಮದರ್ಶಿ ಸುರೇಶ್ ಸ್ವಾಮಿಗಳ ಮಾತು.
ಕ್ಷೇತ್ರದಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ, ಈ ಗ್ರಾಮಕ್ಕೆ ಕುಲದೇವತೆ, ಈ ಗ್ರಾಮಕ್ಕೆ ಕುಲದೇವತೆ ಆಗಿ ನನಗೆ 10 ವರ್ಷ ಆಗಿದೆ ಅಷ್ಟೇ ನಮ್ಮ ಕೈಗೆ ತಾಯಿ ಸಿಕ್ಕಿ. ಅದ್ರ ಮುಂಚೆ 41 ವರ್ಷದಿಂದ ನಮ್ಮ ತಾತ, ನಮ್ಮ ತಂದೆಯವರು ಮತ್ತು ಗ್ರಾಮಸ್ಥರು ಸೇರಿ ನಿಲ್ಲಿಸಿರುವಂಥ ತಾಯಿ ನನ್ನ ಯಾಂಡವ್ರಿಗೆ ಬಂದು 2014 5ನೇ ತಿಂಗಳು 21ನೇ ತಾರೀಕು ಬಂದು ನಾನು ಪೂಜೆ ಮಾಡುವಂಥ ಕರ್ತವ್ಯ ನನಗೆ ಕೈ ಸಿಕ್ಕಿ ಒಂದು 3 ವರ್ಷ ಕಾಲ ತುಂಬ ವನವಾಸ ಪಟ್ಟಿದ್ದೀನಿ. ಆ ತಾಯಿ ಮಹಿಮೆ ಅರ್ಥ ಮಾಡ್ಕೊಂಡಿರಾ ಸುಮ್ಮನೆ ಒಂದು 3 ಜನ, 4 ಜನ, 5 ಜನ ಬರೋರು. ಬರೀ ಬೇಲಿ ಗಿಡ ಇದು, ಸಣ್ಣ ಗುಡಿ, ಮುನೇಶ್ವರ ಗುಡಿ ಇದ್ದಂಗೆ ಇರೋದು. ಈ ಗ್ರಾಮಸ್ಥರೆಲ್ಲ ಸೇರಿ ವರ್ಷಕ್ಕೊಂದು ಸತಿ ಪಾಪ ಗ್ರಾಮ್ಗೆ ಸಪ್ಪಲಮ್ಮ ತಾಯಿ ಮತ್ತು ಈ ಮನೆಗೆ ಎಲ್ಲ ದೇವತೆಗಳಿಗೆ ವರ್ಷಲಮ್ಮ ತಾಯಿ ದೇವರುಗಳೆಲ್ಲ ತುಂಬಿಟ್ಟು ಆರತಿ ಮಾಡಿ ವರ್ಷಕ್ಕೊಂದು ಸತಿ ಒಂದು ಮರಿ ಪರಿ ಹೊಡ್ಕೊಳ್ಳೋರು ಊರಲ್ಲಿ, ಊರು ತಗ್ಗಟ್ಟವಾಗಿ. ಅದೇ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರೋಂಥ ಪುಣ್ಯ ನನ್ನಿದೆಲ್ಲ ಗ್ರಾಮಸ್ಥರೆಲ್ಲ ಸೇರಿ. ನನ್ನ ಒಂದು ಈ 3 ಮಾರ್ಗದರ್ಶನದಿಂದ ತಾಯಿ ಏನಾಯಿತೋ ಗೊತ್ತಿಲ್ಲ. ತಾಯಿ ಕೆಲವರೆಲ್ಲ ಅಂತಾರೆ ಮೈ ಮೇಲೆ ಬಂದಿದ್ದಕ್ಕೆ ಇದೆಲ್ಲ ಆಯಿತು ಅಂತ. ನನಗೆ ಮೈ ಮೇಲೆ ಬರೋಂಥ ವಿಚಾರದಲ್ಲಿ ನಾನು ಹೇಳೋಕ್ಕಾಗೋ ಇಷ್ಟಪಡಲ್ಲ. ಯಾಕಂದರೆ ದೇವಿ ಬಂದು ಸದಾ ಮಹಾತಾಯಿ ಕಾಯ್ತಾ ಇದ್ದಾಳೆ. ಸದಾ ಕಾಯ್ತಾ ಇರೋಂಥ ತಾಯಿಯನ್ನು ನಂಬಿಕೊಂಡಿರೋದಕ್ಕೋಸ್ಕರವಾಗಿ ಇಷ್ಟು ಬೆಳಕು ನಮಗೆ. ಮೈ ಮೇಲೆ ಬರೋಂಥ ದೇವಿ ಯಾರು ನಂಬ್ತಾರೋ ಗೊತ್ತಿಲ್ಲ, ನನಗೆ ಇವತ್ತಿಗೂ ನಂಬಿಕೆ ಇಲ್ಲ. ಯಾಕಂದರೆ ನರಮಾನದಲ್ಲಿ ಬರೋಂಥ ದೇವಿ ಅದ್ರ ಮೇಲಿಟ್ಟಂಥ ಪ್ರೀತಿ ಜಾಸ್ತಿ ಇಟ್ಕೊಬಾರ್ದು. ಮಾನವ ಜನ್ಮ ನಾವೇನು ಸುಳ್ಳು ನುಡಿತೀವೋ ಯಾವ ಥರ ಆಗುತ್ತೋ ಗೊತ್ತಿರೋದಿಲ್ಲ. ಆ ತಾಯಿ ಮಹಾತಾಯಿ ಆ ಯೋಗದಲ್ಲಿ ಕೂತಿದ್ದಾಳೆ. ಆ ಕೂತಿರೋದಕ್ಕೆ ಈ ಭಕ್ತಾದರಿಗೆಲ್ಲ ತುಂಬ ಸೌಕರ್ಯ ಮಾಡಿಕೊಟ್ಟು ಅವರ ಇಚ್ಛೆಯಂತೆ ಪ್ರಸಾದ ಮಾಡಿಸಿ ಇಚ್ಛೆಯಂತೆ ಆ ಮಹಾತಾಯಿ ಕೊಡ್ತದೆ. ವಾರ ವಾರ ಪೂಜೆ ಮಾಡಿಸ್ಕೊಂಡು ಭಕ್ತಾದರ ಸಾಗರವೇ ಕುಣಿತಾ ಕುಣಿತಾ ಇದೆ.
ಗ್ರಾಮದ ಹೊರವಲಯದಲ್ಲಿರುವ ದೊಡ್ಡಮ್ಮ ತಾಯಿ ದೇವಾಲಯ ಪುಟ್ಟ ಗುಡಿ ಹೊಂದಿದ್ದರೂ ಲಕ್ಷಾಂತರ ಶಕ್ತಿ ಕೇಂದ್ರವಾದ ಕಾರಣ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆಯು ಲಕ್ಷದಾಚೆ ಅಕ್ಷಯವಾಗುತ್ತಿರುವುದು ಪವಾಡವೆಂದೇ ಹೇಳಬೇಕು. ಇಲ್ಲಿಗೆ ಬಂದ ಯಾರೂ ಕೂಡ ಹಸಿದ ಹೊಟ್ಟೆಯಲ್ಲಿ ಹೋಗುತ್ತಿಲ್ಲ ಎನ್ನುವುದು ಮತ್ತೊಂದು ವಿಶೇಷ.
ಅದೇ ಸತ್ಯದಂತೆ ಇಲ್ಲಿಗೆ ಒಳ್ಳೆ ಒಳ್ಳೆಯವ್ರು ಬರ್ತಾರೆ. DK Shivakumar ಸಾಹೇಬರು ಬರ್ತಾರೆ, ಮತ್ತು ಈಗ ಬಂದೋದ್ರಲ್ಲ ಸುಧಾಕರ್ನವರು ಬರ್ತಾರೆ, ಪ್ರದೀಪನ್ನವರು ಬರ್ತಾರೆ, ಅಥವಾ ಮುನಿರತ್ನವ್ರ ಮಕ್ಕಳು ಬರ್ತಾರೆ, ಎಲ್ಲ ಇಡೀ ಮತ್ತು ಹೊಸಕೋಟೆ ಬಚ್ಚೇಗೌಡರು ಹೊಸಕೋಟೆ ತಾಲೂಕಿಂದ ಬರ್ತಾರೆ, ಮೈಸೂರಿಂದ ಬರ್ತಾರೆ, ಆಲ್ ಕರ್ನಾಟಕ, ಆಮೇಲೆ ಆಂಧ್ರ ಪ್ರದೇಶ ಕಲ್ಯಾಣದುರ್ಗದಿಂದ ಬರ್ತಾರೆ, ವೇಲೂರು ತಮಿಳ್ನಾಡು ಕಡೆಯಿಂದ ಬರ್ತಾರೆ. ಆಲ್ ಕರ್ನಾಟಕ ಒಂದೆಲ್ಲ, ಆಂಧ್ರ ತಮಿಳ್ನಾಡು ಎಲ್ಲ ಬರ್ತಾಯಿದ್ದಾರೆ. ಆದರೂ ಕೂಡ ಈ ತಾಯಿ ಎಲ್ಲರಿಗೂ ಒಂದೇ ರೀತಿ ಅಭಿಷೇಕ, ಒಂದೇ ರೀತಿ ಪ್ರಸಾದ ಮತ್ತು ಒಂದೇ ರೀತಿ ಜಾತಿ ಭೇದ ಏನಿಲ್ದಂಗೆ ಎಲ್ಲರೂ ಒಂದೇ ಊಟಕ್ಕೆ ಕೊಡ್ತಾರೋ ತಾಯಿ ಇದ್ದರೆ ಈ ಕರ್ನಾಟಕದಲ್ಲಿ ಇವಳೊಬ್ಬಳೇ. ಈ ತಾಯಿ ದೊಡ್ಡಮ್ಮ ದೇವಿ ಒಬ್ಬಳೆ ಅಂತ ನನಗೆ ಗೊತ್ತಿದೆ, ಯಾಕಂದ್ರೆ ನಾನು ಎಲ್ಲೂ ಹೋಗಿಲ್ಲ. ಅದಕ್ಕೋಸ್ಕರವಾಗಿ ಎಲ್ಲರೂ ಆ ತಾಯಿಗೆ ಪ್ರೀತಿಯಿಂದ ಒಂದು ಮನೆ ಮನೆಗೂ ಒಂದೊಂದು ಮರಿ ತಗೊಂಡು ಬಂದು ಅವರ ಇಷ್ಟಂತೆ ನಮ್ಮ ಕೈಗೆ ಕೊಟ್ಟು ಪುರಳೆ ನೀವು ನಿಂತ್ಕೊಳ್ಳಿ ಅಂತೇಳಿ ಎಲ್ಲ ಕೈ ಜೋಡಿಸಿ ಊಟ ಉಪಕಾರ ಮಾಡಿಕೊಂಡು ಹೋಗ್ತಾಯಿದ್ದಾರೆ. ಈ ಕ್ಷೇತ್ರ ಪುಣ್ಯಕ್ಷೇತ್ರ ಆಗೋಕ್ಕೆ ಕಾರಣ ಮಹಾತಾಯಿ, ನಾವಲ್ಲ.
ಶ್ರೀ ಕ್ಷೇತ್ರ ದೊಡ್ಡಮ್ಮ ತಾಯಿ ಸನ್ನಿಧಾನಕ್ಕೆ ಸಂಸದ ಸುಧಾಕರ್ ಭೇಟಿ ನೀಡಿ ದೇವಿಯ ದರ್ಶನ ಪಡೆದ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ದೇಶದಲ್ಲಿ ಸನಾತನ ಧರ್ಮಕ್ಕೆ ಅದರದ್ದೇ ಶಕ್ತಿ ಇದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ 144 ವರ್ಷಕ್ಕೊಮ್ಮೆ ಬರುವಂಥ ಮಹಾಕುಂಭಮೇಳದಲ್ಲಿ ಅಂದಾಜು 50ರಿಂದ 60 ಕೋಟಿ ಜನರು ಅಲ್ಲಿಗೆ ತೆರಳಿ ಪುಣ್ಯಸ್ನಾನ ಮಾಡುತ್ತಾರೆ. ಈಗಾಗಲೇ ಸುಮಾರು 8-9 ಕೋಟಿ ಜನರು ಕುಂಭಮೇಳಕ್ಕೆ ಹೋಗಿ ಬಂದಿದ್ದಾರೆ ಎಂಬ ಮಾಹಿತಿ ಇದೆ. ಅಂದರೆ 144 ವರ್ಷಕ್ಕೊಮ್ಮೆ ನಡೆಯುವ ಕುಂಭಮೇಳ ಇದೀಗ ನಮ್ಮ ಕಾಲದಲ್ಲಿ ನಡೆಯುತ್ತಿರುವುದು ನಮ್ಮೆಲ್ಲರ ಪುಣ್ಯ. ನಮ್ಮ ಮಕ್ಕಳು ಅದನ್ನು ನೋಡುತ್ತಾರೋ ಇಲ್ಲವೋ ಗೊತ್ತಿಲ್ಲವೆಂದರು.
ಈ ದೇಶದಲ್ಲಿ ಸನಾತನ ಧರ್ಮಕ್ಕೆ ಅದರದ್ದೇ ಆದಂತಹ ಒಂದು ಶಕ್ತಿ ಇದೆ. ಇವತ್ತು ಉತ್ತರ ಪ್ರದೇಶದಲ್ಲಿ ಪ್ರಯಾಗ್ನಲ್ಲಿ ತಾವು ನೋಡಿದ್ದೀರಿ, 144 ವರ್ಷಕ್ಕೆ ಬರುವಂತಹ ಒಂದು ಮಹಾಕುಂಭಮೇಳ ನಡೀತಾ ಇದೆ. ಅಂದಾಜು 50ರಿಂದ 60 ಕೋಟಿ ಜನರು ಈ ಒಂದು ತಿಂಗಳಲ್ಲಿ ಹೋಗಿ ಅಲ್ಲಿ ಪುಣ್ಯ ಸ್ನಾನವನ್ನ ಮಾಡ್ತಾರೆ ಅನ್ನುವಂತ ಒಂದು ಮಾತಿದೆ. ಈಗಾಗಲೇ ನನಗಿರುವಂತ ಮಾಹಿತಿ 8ರಿಂದ 9 ಕೋಟಿ ಜನರು ಹೋಗಿ ಬಂದಿದ್ದಾರೆ. ಅಂದ್ರೆ 144 ವರ್ಷಕ್ಕೆ ಒಂದ್ಸಲಿ ಆಗುವಂಥದ್ದು ಇದು. ನಾವೆಲ್ಲ ಕೂಡ ಭಾಗ್ಯಶಾಲಿಗಳು. ನಮ್ಮ ಕಾಲದಲ್ಲಿ ಈಗ ಆಗ್ತಾ ಇದೆ. ಮತ್ತೆ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಅವ್ರ ಮಕ್ಕಳಿಗೂ ಅವ್ರು ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ. ಯಾಕೆಂದ್ರೆ 144 ವರ್ಷಕ್ಕೆ ಒಂದ್ಸಲಿ ಮಹಾಕುಂಭ ಆಗುತ್ತೆ.
ದೊಡ್ಡಮ್ಮ ಎಂದರೆ ಶಕ್ತಿ, ತಾಯಿ ಕರುಣಾಮಯಿ. ಯಾವುದೇ ಸಮಸ್ಯೆಯಾದಾಗ ತಾಯಿಗೆ ಮೊದಲು ಅದು ತಿಳಿಯುತ್ತೆ. ದೊಡ್ಡಮ್ಮ ತಾಯಿ ವಿಶೇಷತೆ ಎಂದರೆ ಇಲ್ಲಿ ನೀವು ದೇವರ ಬಳಿ ಮಾತನಾಡುತ್ತೀರಿ. ಸುರೇಶ್ ಅವರು ಸಣ್ಣ ವಯಸ್ಸಿಗೆ ತಾಯಿ ಪ್ರೀತಿಗೆ ಪಾತ್ರರಾಗಿ ಅವರ ನುಡಿಮುತ್ತುಗಳ ಮೂಲಕ ತಾಯಿ ನುಡಿಸುತ್ತಿದ್ದಾರೆ. ನಿಮ್ಮ ಭವಿಷ್ಯ ಮತ್ತು ಜೀವನದ ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡುವ ಶಕ್ತಿ ಈ ಸ್ಥಳಕ್ಕಿದೆ. ಮೊದಲಿಗೆ ನಾನು ನಂಬಿರಲಿಲ್ಲ. ಆ ನಂತರ ನನಗೆ ಇಲ್ಲಿನ ಮಹಿಮೆ ತಿಳಿಯಿತು. ನಾನು ಸಂಸದನಾದ ಮೇಲೆ ಅನೇಕ ಬಾರಿ ಇಲ್ಲಿಗೆ ಬಂದಿದ್ದೇನೆ. ಈ ಕ್ಷೇತ್ರ ಪುಣ್ಯಕ್ಷೇತ್ರ ಆಗುವುದರಲ್ಲಿ ಎರಡು ಮಾತಿಲ್ಲ ಎಂದರು.
ಯಾವುದೇ ಜಾತಿ ಧರ್ಮ ತಾರತಮ್ಯವಿಲ್ಲದೆ ಜಾತ್ರೆ ಮುಂದುವರೆದಿದೆ. ದೊಡ್ಡಮ್ಮ ದೇವಿಯ ಪ್ರಸಿದ್ಧಿ ದಿನೇ ದಿನೇ ಹೆಚ್ಚುತ್ತಿದೆ. ಭಕ್ತಾದಿಗಳ ಸಂಖ್ಯೆಯೂ ಸಹ ಇಮ್ಮಡಿಯಾಗುತ್ತಿದೆ. ಇದು ನಮ್ಮ ನಂಬಿಕೆ ಮತ್ತು ಸಂಪ್ರದಾಯ. ಎಲ್ಲ ಕ್ಷೇತ್ರಗಳಿಗೂ ಅದರದ್ದೇ ಆದ ಮಹಿಮೆ ಇದೆ. ಇದು ತರ್ಕಕ್ಕೆ ನಿಲುಕದ್ದು ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿದರು.
ಇದೊಂದು ರೀತಿಯಲ್ಲಿ ದೊಡ್ಡಮ್ಮನ ಆಲಯ ಇರೋದ್ರಿಂದ ಭಾಳ ಪುಣ್ಯಕ್ಷೇತ್ರವಾಗಿ ಭಾಳಷ್ಟು ವೇಗವಾಗಿ ಭಕ್ತಾದಿಗಳನ್ನು ಹೆಚ್ಚು ಮಾಡಿಕೊಳ್ತಾ ಇದ್ದಾರೆ ಮತ್ತು ಇದಕ್ಕೆ ಒಂದು ಶಕ್ತಿ ಇದೆ. ಅನೇಕರು ಈ ಗ್ರಾಮೀಣ ಪ್ರದೇಶದಲ್ಲಿ, ನಮ್ಮ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ಹೀಗೆ ತುಮಕೂರು ಜಿಲ್ಲೆಯಿಂದ ಕೂಡ ಬರಲಿಕ್ಕೆ ಪ್ರಾರಂಭ ಆಗಿದ್ದಾರೆ. ಅನೇಕ ಜಿಲ್ಲೆ ಭಕ್ತಾದಿಗಳು ಬಂದು ಇಲ್ಲಿ ಅವರ ಭಕ್ತಿಯನ್ನು, ಅವರ ಪ್ರಾರ್ಥನೆ ಇವೆಲ್ಲ ಕೂಡ ಮನ್ನಣೆ ಸಿಗ್ತಾ ಇದೆ ಅಂತೇಳಿ ಒಂದು ನಂಬಿಕೆ ಆಗಿದೆ. ಹಾಗಾಗಿ ಇವತ್ತು ಈ ಒಂದು ವಿಶೇಷ ಜಾತ್ರೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಳೆದ ಒಂದು ವಾರದಿಂದ ಬರ್ತಾ ಇದ್ದಾರೆ. ಭಾನುವಾರದವರೆಗೂ ಕೂಡ ಈ ಜಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ನಾನು ಕೂಡ ಭಾಗಿಯಾಗಿ ತಾಯಿಯ ಆಶೀರ್ವಾದವನ್ನು ಈ ನಾಡಿಗೆ, ಈ ಭಾಗದ ಜನರಿಗೆ ಅವ್ರ ಮೇಲೆ ಇರಬೇಕು, ಆಶೀರ್ವಾದ ಸದಾ ಇರಬೇಕು ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ.